ಹಿಂದಿನ ವಿಡಿಯೋದಲ್ಲಿ ನಾನು ಬಜಾಜ್ ಫೈನಾನ್ಸ್ ಇಂದ ಪರ್ಸನಲ್ ಲೋನ್ ಹೇಗೆ ಪಡೆಯೋದು ಅಂತ ಡೀಟೇಲ್ ಆಗಿ ತಿಳಿಸಿದ್ದೆ. ಅದರಲ್ಲಿ ಕೆಲವು ಜನ ಹೇಳಿದ್ರಿ, ನೀವೆಲ್ಲ ಅಪ್ಲೈ ಮಾಡಿ ಫೈನಲ್ ಆಗಿ ಲೋನ್ ಅಪ್ರೂವಲ್ ಆಗುವಾಗ ಇನ್ಸ್ಟೆಂಟ್ Loan Reject ಆಗ್ತಾ ಇದೆ, ಎಲ್ಲ ಅಪ್ಲಿಕೇಶನ್ ಫಿಲ್ ಮಾಡಿದ್ಮೇಲೂ ಬಜಾಜ್ ಫೈನಾನ್ಸ್ ಇಂದ ಯಾವುದೇ ರೀತಿಯ ಕಾಲ್ ಬರ್ತಾ ಇಲ್ಲ, ಲೋನ್ ಅಮೌಂಟ್ ಫಿಲ್ ಮಾಡೋಕೆ ಆಗ್ತಾ ಇಲ್ಲ, ಕೆ ವೈ ಸಿ ಮಾಡುವಾಗ ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ. ಸೊ ಈ ರೀತಿಯ ಕೆಲವು ಕ್ವಶನ್ಸ್ ಗಳು ಹಾಗೂ ಡೌಟ್ಸ್ ಗಳು ಬರ್ತಾ ಇದೆ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋದಲ್ಲಿ ಯಾವುದೇ ರೀತಿಯ ತಪ್ಪು ಇಲ್ಲದೆ ಹೇಗೆ ನೀವು ಬಜಾಜ್ ಫೈನಾನ್ಸ್ ಇಂದ ಲೋನ್ ನ ಪಡಿಬಹುದು, ಯಾವ ರೀತಿಯ ಮಿಸ್ಟೇಕ್ಸ್ ಹಾಗೂ ತಪ್ಪುಗಳು ಮಾಡೋದ್ರಿಂದ ಈ ರೀತಿಯ ಸಮಸ್ಯೆಗಳು ನಿಮ್ಗೆ ಬರ್ತಾ ಇದೆ, ಸೊ ಇದನ್ನೆಲ್ಲ ನಾನು ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾಕಂದ್ರೆ ಇಲ್ಲಿ ನೋಡಿ, ನಾನು ಎಕ್ಸಾಂಪಲ್ಗೆ ಲೋನ್ಗೆ ಅಪ್ಲೈ ಮಾಡಿದಾಗ ಎಂಟು ಲಕ್ಷದವರೆಗೆ ಲೋನ್ ಅಪ್ರೂವಲ್ ಆಗುತ್ತೆ ಅಂತ ಬಂತು. ಸೊ ಯಾಕಂದ್ರೆ ಎಲ್ಲಾ ಸ್ಟೆಪ್ಸ್ ನ ನಾನು ಕರೆಕ್ಟ್ ಆಗಿ ಫಿಲ್ ಮಾಡಿ ಕೊಟ್ಟಿದ್ದೆ. ಸೊ ಇಲ್ಲಿ ನಾನು ಅಪ್ರೂವಲ್ ಅಂತ ಕೊಟ್ರೆ ಎರಡ್ ನಿಮಿಷದಲ್ಲಿನೇ ನನ್ನ ಬ್ಯಾಂಕ್ಗೆ ಆ ಲೋನ್ ಅಮೌಂಟ್ ಬರುತ್ತೆ. ಸೊ ಇದೆಲ್ಲ ಪ್ರೋಸೆಸ್ ನಿಮ್ಗೂ ಕೂಡ ಆಗೋಕೆ ಕಂಪ್ಲೀಟ್ ಆಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಎಲ್ಲೂ ಯಾವುದೇ ಸ್ಟೆಪ್ ನ ಮಿಸ್ ಮಾಡ್ಕೊಂಡು ಅರ್ಧ ಇನ್ಫಾರ್ಮೇಶನ್ ತಗೊಂಡು ಲೋನ್ ನ ಫಿಲ್ ಮಾಡಬೇಡಿ. ಎಲ್ಲಾದ್ರೂ ಒಂದು ಚಿಕ್ಕ ತಪ್ಪಾದ್ರೂ ಮುಂದೆ ಲೋನ್ ಸ್ಯಾಂಕ್ಷನ್ ಆಗಲ್ಲ, ಮತ್ತೆ ಲೋನ್ ಸಿಗದೆ ಇರೋ ತರ ಆಗ್ಬಿಡುತ್ತೆ. ಸೊ ಈಗ ಯಾವೆಲ್ಲ ತಪ್ಪುಗಳನ್ನ ಮಾಡಬಾರ್ದು, ಯಾವೆಲ್ಲ ಟಿಪ್ಸ್ ಅಪ್ಲೈ ಮಾಡೋದ್ರಿಂದ ನಿಮ್ಗೆ ಲೋನ್ ಬೇಗ ಸಿಗುತ್ತೆ, ಎಲ್ಲದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮೊಬೈಲ್ ಅಲ್ಲಿ ಲೈವ್ ರೆಕಾರ್ಡಿಂಗ್ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಲಿದೆ. ಇದ್ರ ಜೊತೆಗೆ ಮುಂದೇನಾದ್ರೂ ಬಜಾಜ್ ಅವರಿಂದ ಯಾವುದೇ ರೀತಿಯ ಅಪ್ಡೇಟ್ಸ್ ಬಂದ್ರೆ ಅದಕ್ಕೂ ಕೂಡ ಒಂದು ಸಪರೇಟ್ ವಿಡಿಯೋನ ಮಾಡ್ತೀನಿ. ಸೊ ಅದಕ್ಕೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾವುದೇ ರೀತಿಯ ಅಪ್ಡೇಟ್ ಬಂದ್ರೆ ಅದು ನಿಮ್ಮಿಂದ ಮಿಸ್ ಆಗಲ್ಲ. ಸೊ ಬನ್ನಿ ಈಗ ಲೋನ್ ಅಪ್ಲೈ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದ್ರ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ಲಾಸ್ಟ್ ಟೈಮ್ ನೀವು ಯಾವ ವೆಬ್ಸೈಟ್ ಇಂದ ಲೋನ್ ಅಪ್ಲೈ ಮಾಡಕ್ಕೆ ವಿಸಿಟ್ ಮಾಡ್ತಿದ್ರಲ್ಲ, ಕೆಲವರು ಹೇಳಿದ್ರು ಅಲ್ಲಿಂದ ಪ್ರಾಬ್ಲಮ್ ಆಗ್ತಿದೆ ಅಂತ. ಅಲ್ಲಿ ಪ್ರಾಬ್ಲಮ್ ಏನಂದ್ರೆ, ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಯಾವ ಲಿಂಕ್ ಕೊಟ್ಟಿದ್ನಲ್ಲ ಅದನ್ನ ಅವರು ಕ್ಲಿಕ್ ಮಾಡದೆ ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿದ್ದಾರೆ. ಸೊ ಅಲ್ಲೂ ಕೂಡ ಸ್ವಲ್ಪ ಇಶ್ಯೂ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ನಿಮ್ಗೆ ಈಸಿ ಆಗ್ಲಿ ಅಂತ ಯಾವ ಲಿಂಕ್ ಕ್ಲಿಕ್ ಮಾಡಬೇಕು ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಆ ಲಿಂಕ್ ನ ಕ್ಲಿಕ್ ಮಾಡಿ ಈಗ ಲೋನ್ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ. ಸೊ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತಹ ಲಿಂಕ್ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಒಂದು ಪೇಜ್ ನಿಮ್ಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಿ, ನೀವು ಸ್ಯಾಲರೈಸ್ಡ್ ಇರ್ಲಿ ಅಥವಾ ಸೆಲ್ಫ್ ಎಂಪ್ಲಾಯ್ಡ್ ಇರ್ಲಿ ನಿಮ್ಗೆ ಲೋನ್ ಸಿಗುತ್ತೆ. ಹಾಗೂ ಇಲ್ಲಿ ಯಾವುದೇ ರೀತಿಯ ಗಿರವಿ ಇಡುವಂತಹ ಪ್ರೊಸೆಸ್ ಇರಲ್ಲ. ಸೊ ನಿಮ್ಗೆ ಈಸಿಯಾಗಿ ಇನ್ಸ್ಟೆಂಟ್ ಆಗಿ ಲೋನ್ ಅಪ್ರೂವ್ ಆಗುತ್ತೆ. ಅದೇ ನೀವು ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ರೆ ಲೋನ್ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಇದೆ. ಇಲ್ಲಿ ಟೋಟಲ್ ಆಗಿ ಮೂರು ರೀತಿಯ ಲೋನ್ ಇದೆ, ಫ್ಲೆಕ್ಸಿ, ಹೈಬ್ರಿಡ್ ಹಾಗೂ ಟರ್ಮ್ ಲೋನ್ ಅಂತ. ಸೊ ಇಲ್ಲೇನ್ ಜಾಸ್ತಿ ಕನ್ಫ್ಯೂಸ್ ಆಗ್ಬೇಡಿ. ಸೊ ನಿಮ್ಗೆ ಒಂದು ಚಿಕ್ಕ ಅಮೌಂಟ್ ಲೋನ್ ಬೇಕಂದ್ರೆ ಟರ್ಮ್ ಲೋನ್ ನ ತಗೊಳ್ಳಿ. ಅದೇ ನೀವು ಏನ್ ಇ ಎಂ ಐ ಪೇ ಮಾಡ್ತೀರಾ, ಅದೇ ನೀವು ಈ ಮಂತ್ ಜಾಸ್ತಿ ಇ ಎಂ ಐ ಪೇ ಮಾಡಿ, ಮುಂದೆ ನೀವು ಕಡಿಮೆ ಇ ಎಂ ಐ ಪೇ ಮಾಡ್ತೀರಾ. ಈ ರೀತಿ ನಿಮ್ಗೆ ಫ್ಲೆಕ್ಸಿಬಿಲಿಟಿ ಬೇಕಂದ್ರೆ ಫ್ಲೆಕ್ಸಿ ಲೋನ್ ನ ನೀವು ತಗೋಬಹುದು. ಸೊ ಇಲ್ಲಿ ನಾನು ನಿಮ್ಗೆ ಎಕ್ಸಾಂಪಲ್ಗೆ ಟರ್ಮ್ ಲೋನ್ ನೇ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ನೀವು ಕೆಳಗಡೆ ಬಂದ್ರೆ ಎಕ್ಸಾಂಪಲ್ ಇದೆ ನೋಡಿ, ಒಂದು ಲಕ್ಷ ನೀವೇನಾದ್ರೂ ಲೋನ್ ತಗೊಂಡ್ರೆ ಅದಕ್ಕೆ ಯಾವ ರೀತಿಯ ಏನೇನ್ ಚಾರ್ಜಸ್ ನೀವು ಕೊಡಬೇಕಾಗುತ್ತೆ ಎಲ್ಲ ಡೀಟೇಲ್ಸ್ ಇಲ್ಲೇ ನಿಮ್ಗೆ ಸಿಗುತ್ತೆ. ಅದ್ರ ಜೊತೆಗೆ ಲೋನ್ ನ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ, ನಿಮ್ಗೆ ಸಿಬಿಲ್ ಸ್ಕೋರ್ ಎಷ್ಟು ಬೇಕು, ಮತ್ತೆ ಇಲ್ಲಿ ನಿಮ್ಗೆ ಲೋನ್ ನ ರೇಟ್ ಆಫ್ ಇಂಟ್ರೆಸ್ಟ್ ಏನಿದೆ ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಇದಲ್ಲದೆ ಲೋನ್ ನ ಯಾರ್ಯಾರು ಅಪ್ಲೈ ಮಾಡಬಹುದು, ಸಿಬಿಲ್ ಸ್ಕೋರ್ ಎಷ್ಟು ಬೇಕು, ಎಷ್ಟು ಏಜ್ ಇರಬೇಕು, ಎಲ್ಲ ಕಂಡೀಷನ್ಸ್ ಏನಿದೆ ನಿಮ್ಗೆ ಇಲ್ಲಿ ವೆಬ್ಸೈಟ್ ಅಲ್ಲಿನೇ ಸಿಗುತ್ತೆ. ಸೊ ಅದನ್ನ ನೀವು ಒಮ್ಮೆ ಅಪ್ಲೈ ಮಾಡೋ ಮುಂಚೆ ರೆಫರ್ ಮಾಡ್ಕೊಳ್ಳಿ. ಸೊ ಈಗ ಬನ್ನಿ ಅಪ್ಲೈ ಮಾಡೋದು ಹೇಗೆ ಅಂತ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಸೊ ಇಲ್ಲಿ ನೋಡಿ, ಕೆಳಗಡೆ ಅಪ್ಲೈ ಅಂತ ಆಪ್ಷನ್ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಫೋನ್ ನಂಬರ್ ಕೇಳುತ್ತೆ. ಸೊ ಆ ಒಂದು ಫೋನ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಕೊಟ್ಟು ಇಲ್ಲಿ ಸಬ್ಮಿಟ್ ಕೊಡಿ. ನಂತರ ಇಲ್ಲಿ ನಿಮ್ಗೆ ಪರ್ಸನಲ್ ಡೀಟೇಲ್ಸ್ ನ ಫಿಲ್ ಮಾಡೋ ಆಪ್ಷನ್ ಬರುತ್ತೆ, ಅಂದ್ರೆ ನಿಮ್ಮ ಬೇಸಿಕ್ ಡೀಟೇಲ್ಸ್ ನ. ಇಲ್ಲಿ ನಿಮ್ಮ full name, gender, date of birth, ನಿಮ್ಮ ಪ್ಯಾನ್ ನಂಬರ್ ಏನಿದೆ ಅದನ್ನ, ನಿಮ್ಮ ಎಂಪ್ಲಾಯ್ಮೆಂಟ್ ಟೈಪ್ ಏನಿದೆ, ಸ್ಯಾಲರೈಸ್ಡ್ ಇದೆನಾ ಅಥವಾ ಸೆಲ್ಫ್ ಎಂಪ್ಲಾಯ್ಡ್ ಇದೆನಾ, ಎಲ್ಲ ಡೀಟೇಲ್ಸ್ ನ ಕರೆಕ್ಟ್ ಆಗಿ ಫಿಲ್ ಮಾಡಿ. ಸೊ ಇಲ್ಲಿ ನೋಡಿ, ಎಂಪ್ಲಾಯ್ಮೆಂಟ್ ಟೈಪ್ ಅಲ್ಲಿ ಏನಿದೆ, ಇಲ್ಲೇ ತುಂಬಾ ಜನ ತಪ್ಪು ಮಾಡ್ತಾ ಇರೋದು. ಸೊ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ನೀವೇನಾದ್ರೂ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರೆ ಅದನ್ನ ಇಲ್ಲಿ ಸ್ಯಾಲರೈಸ್ಡ್ ಅಂತ ಕೊಡಿ. ಅದೇ ನಿಮ್ಮ ಓನ್ ಬಿಸ್ನೆಸ್ ಇದೆ, ಮನೆಯಲ್ಲಿರ್ಲಿ ಅಥವಾ ಯಾವುದೇ ಶಾಪ್ ಅಲ್ಲಿ ಇರ್ಲಿ, ನೀವು ಬಿಸ್ನೆಸ್ ಮಾಡ್ತಿದ್ದೀರಾ ಅಂದ್ರೆ ಇಲ್ಲಿ ನೀವು ಸೆಲ್ಫ್ ಎಂಪ್ಲಾಯ್ಡ್ ಅಂತ ಕೊಡ್ಬೇಕಾಗುತ್ತೆ. ಇಷ್ಟ ಅರ್ಥ ಆಯ್ತಲ್ಲ? ಸೊ ಇಲ್ಲಿ ಮತ್ತೆ ಏನಾದ್ರೂ ನೀವು ತಪ್ಪು ಮಾಡಿದ್ರೆ ಸುಮ್ನೆ Loan Reject ಆಗುವಂತಹ ಚಾನ್ಸ್ ಇರುತ್ತೆ. ಸೊ ಅದಕ್ಕೆ ಈ ಪರ್ಸನಲ್ ಡೀಟೇಲ್ಸ್ ನ ಕರೆಕ್ಟ್ ಆಗಿ ಫಿಲ್ ಮಾಡಿ. ನಂತರ ಇಲ್ಲಿ ನಿಮ್ಗೆ ಜಿ ಎಸ್ ಟಿ ಆಪ್ಷನ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಹತ್ರ ಜಿ ಎಸ್ ಟಿ ನಂಬರ್ ಇದ್ರೆ ಅದನ್ನ ಫಿಲ್ ಮಾಡಿ, ಇಲ್ಲ ಅಂದ್ರೆ ಬ್ಲಾಂಕ್ ಬಿಡಿ. ನಂತರ ನಿಮ್ಮ ಏರಿಯಾ ಪಿನ್ ಕೋಡ್ ಇದೆಲ್ಲ ಡೀಟೇಲ್ಸ್ ಫಿಲ್ ಆದ್ಮೇಲೆ ಇಲ್ಲಿ ಕೆಳಗಡೆ ಎರಡು ಬಾಕ್ಸ್ ಕೊಟ್ಟಿದಾರಲ್ಲ, ಅದನ್ನ ಟಿಕ್ ಮಾಡಿ ಕಂಟಿನ್ಯೂ ಅಂತ ಕೊಡಿ. ಇದಾದ್ಮೇಲೆ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ನ ಇಲ್ಲಿ ಲಿಂಕ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಕಂಟಿನ್ಯೂ ಕೊಟ್ಟು ಯಾವ ಬ್ಯಾಂಕ್ ಲಿಂಕ್ ಮಾಡಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಎಸ್ ಬಿ ಐ ಅಂತ ಸೆಲೆಕ್ಟ್ ಮಾಡ್ತೀನಿ. ನಂತರ ಗೆಟ್ ಒ ಟಿ ಪಿ ಅಂತ ಕೊಡಿ. ಸೊ ಆ ಒಂದು ಬ್ಯಾಂಕ್ ಲಿಂಕ್ ಆದಂತಹ ಫೋನ್ ನಂಬರ್ಗೆ ಒ ಟಿ ಪಿ ಬರುತ್ತೆ, ಅದನ್ನ ನೀವು ಇಲ್ಲಿ ಫಿಲ್ ಮಾಡಿ ಸಬ್ಮಿಟ್ ಕೊಡಿ. ಸೊ ಇಲ್ಲಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ, ಇಲ್ಲಿ ಏನ್ ಎಡಿಟ್ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಸೆಲೆಕ್ಟ್ ಆಲ್ ಕನ್ಸೆಂಟ್ ನ ಕ್ಲಿಕ್ ಮಾಡಿ ಇಲ್ಲಿ ಕೆಳಗಡೆ ಬಂದು ಗಿವ್ ಕನ್ಸೆಂಟ್ ಅಂತ ಕೊಡಿ. ಸೊ ಇಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಒಂದ್ ಎರಡ್ ನಿಮಿಷದಲ್ಲಿನೇ ವೆರಿಫೈ ಆಗ್ಬಿಡುತ್ತೆ. ಇದಾದ್ಮೇಲೆ ಏನಿದೆ, ನಿಮ್ಮ ಎಂಪ್ಲಾಯ್ಮೆಂಟ್ ಡೀಟೇಲ್ಸ್ ನ ಕೊಡಬೇಕು. ಇಲ್ಲಿ ನಿಮ್ಮ ಕಂಪ್ನಿ ಹೆಸರು, ನಿಮ್ಮ ಬಿಸ್ನೆಸ್ ಯಾವ ರೀತಿ ಇದೆ, ಎಷ್ಟು ವರ್ಷದಿಂದ ಆ ಒಂದು ಕೆಲಸನ ಮಾಡ್ತಿದ್ದೀರಾ, ನಿಮ್ಮ ಆನ್ಯುವಲ್ ಇನ್ಕಮ್ ಅಂದ್ರೆ ವರ್ಷಕ್ಕೆ ಎಷ್ಟು ಅರ್ನಿಂಗ್ ಇದೆ, ಎಲ್ಲ ಡೀಟೇಲ್ಸ್ ನ ಇಲ್ಲಿ ನೀವು ಡೀಟೇಲ್ ಆಗಿ ಕೊಡಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ನಿಮ್ಮ ಕಂಪನಿ ನೇಮ್ ಅಂದ್ರೆ ಸೊ ನೀವೇನಾದ್ರೂ ಒಂದು ಕಂಪ್ನಿಗೆ ಕೆಲಸ ಮಾಡ್ತಿದ್ರೆ ಆ ಕಂಪ್ನಿ ಹೆಸರನ್ನ ಕೊಡಿ. ಇಲ್ಲ ನಿಮ್ದು ಒಂದು ಶಾಪ್ ಇದೆ ಅಥವಾ ನಿಮ್ದು ಒಂದು ಬಿಸ್ನೆಸ್ ಇದೆ ಅಂದ್ರೆ ಆ ಶಾಪ್ ನೇಮ್ ಅಥವಾ ಬಿಸ್ನೆಸ್ ನೇಮ್ ಕೊಟ್ಟರು ನಡೆಯುತ್ತೆ. ನಂತರ ನೇಚರ್ ಆಫ್ ಬಿಸ್ನೆಸ್ ಬಂದು ಇಂಡಿವಿಜುವಲ್ ಮಾಡ್ತೀರಾ ಅಥವಾ ಯಾರಾದ್ರೂ ಪಾರ್ಟ್ನರ್ಶಿಪ್ ಜೊತೆ ಮಾಡ್ತೀರಾ ಅದನ್ನ ಇಲ್ಲಿ ಕೊಡಬೇಕಾಗುತ್ತೆ. ಇದಾದ್ಮೇಲೆ ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತೀರಾ, ಐದು ವರ್ಷ ಇದೆನೋ ಎರಡು ವರ್ಷ ಇದೆನೋ ಅದನ್ನ ಇಲ್ಲಿ ಕೊಡಿ. ಈಗ ಈ ಇನ್ಫಾರ್ಮೇಶನ್ ಸ್ವಲ್ಪ ಫಿಲ್ ಮಾಡ್ಬಿಡೋಣ. ಸೊ ಎಲ್ಲ ಇನ್ಫಾರ್ಮೇಶನ್ ಫಿಲ್ ಆದ್ಮೇಲೆ ಇಲ್ಲಿ ನೋಡಿ, ಕೆಳಗಡೆ ಒಂದು ಪಾಯಿಂಟ್ ಇದೆ, is your resident address ಅಂತ. ಸೊ ಇಲ್ಲಿ ಎರಡು ಆಪ್ಷನ್ ಇದೆ. ಇಲ್ಲೇನಿದೆ ಅಂದ್ರೆ ನೀವು ಮನೆಯಿಂದನೇ ನಿಮ್ಮ ಬಿಸ್ನೆಸ್ ಮಾಡ್ತಿದ್ದೀರಾ ಅಂದ್ರೆ ಅದಕ್ಕೆ ಎಸ್ ಅಂತ ಕೊಡಿ, ಇಲ್ಲ ನಿಮ್ಮ ಶಾಪ್ ಅಥವಾ ಬಿಸ್ನೆಸ್ ಬೇರೆ ಅಡ್ರೆಸ್ ಅಲ್ಲಿ ಇದೆ ಅಂದ್ರೆ ಇಲ್ಲಿ ನೋ ಅಂತ ಕೊಡಿ. ಆಮೇಲೆ ಇಲ್ಲಿ ಕೆಳಗಡೆ ಹಿಂದೆ ಯಾವ್ದಾದ್ರು ಇ ಎಂ ಐ ಇನ್ನು ಆಕ್ಟಿವ್ ಇದೆನಾ, ಅದಿದ್ರೆ ಎಷ್ಟು ನೀವು ಪೇ ಮಾಡ್ತಿದ್ರ ಆ ಡೀಟೇಲ್ಸ್ ನಲ್ಲಿ ಕೊಡ್ಬೇಕಾಗುತ್ತೆ. ನಿಮ್ಮ ಬಳಿ ಈಗ ಯಾವುದೇ ಆಕ್ಟಿವ್ ಇ ಎಂ ಐ ಇಲ್ಲ ಅಂದ್ರೆ ಇಲ್ಲಿ ಝೀರೋ ಅಂತ ಕೊಡಿ. ನಂತರ ಕಂಟಿನ್ಯೂ ಕ್ಲಿಕ್ ಮಾಡಿ. ಇದಾದ್ಮೇಲೆ ಇಲ್ಲಿ ನೀವು ನಿಮ್ಮ ಆಫೀಸ್ ಅಡ್ರೆಸ್ ನ ಕೊಡಬೇಕಾಗುತ್ತೆ. ಅದೇ ಸೇಮ್ ನೀವು ಮನೆಯಿಂದಾನೇ ಕೆಲಸ ಮಾಡ್ತಿದ್ರೆ ನಿಮ್ಮ ಮನೆ ಅಡ್ರೆಸ್ ಕೊಟ್ಟರು ನಡೆಯುತ್ತೆ. ಅದೇ ನೀವು ಆಫೀಸ್ ಅಥವಾ ಬಿಸ್ನೆಸ್ ಏನಾದ್ರು ಮಾಡ್ತಿದ್ರೆ, ನಿಮ್ದೇನಾದ್ರೂ ಶಾಪ್ ಇದ್ರೆ ಆ ಅಡ್ರೆಸ್ ಏನಿರುತ್ತೆ ಅದನ್ನ ನೀವು ಇಲ್ಲಿ ಫಿಲ್ ಮಾಡಿ. ಸೊ ಎಲ್ಲದನ್ನ ಫಿಲ್ ಮಾಡಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕಂಟಿನ್ಯೂ ಅಂತ ಕೊಡಿ. ಸೊ ನೋಡಿ, ಈ ಎಲ್ಲ ಇನ್ಫಾರ್ಮೇಶನ್ ಹಾಕಿದ್ಮೇಲೆ ನಿಮ್ಗೆ ಇಲ್ಲಿ ಲೋನ್ ಅಪ್ರೂವಲ್ ಅಂತ ಬರುತ್ತೆ. ಸೊ ಇಲ್ಲಿ ನಿಮ್ಗೆ ಅರವತ್ಮೂರು ತಿಂಗಳಿಗೆ ಎಂಟು ಲಕ್ಷ ಲಕ್ಷದವರೆಗೆ ಲೋನ್ ಸಿಗುತ್ತೆ ಅಂತ. ಜೊತೆಗೆ ಇಲ್ಲಿ ನೀವು ರೇಟ್ ಆಫ್ ಇಂಟ್ರೆಸ್ಟ್ ನೋಡಿದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆನ್ಯುವಲ್ ಇದೆ. ಬೇಡಪ್ಪ ನಮ್ಗೆ ಅಷ್ಟೊಂದು ಲೋನ್ ಬೇಡ ಅಂದ್ರೆ ಇಲ್ಲಿ ನೀವು ಎಡಿಟ್ ಆಪ್ಷನ್ ಅಲ್ಲಿ ಹೋಗಿ ನಿಮ್ಗೆ ಎಷ್ಟು ಲೋನ್ ಬೇಕೋ ಅಷ್ಟನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬಹುದು. ಸೊ ಇಲ್ಲಿ ಈಗ ನಾನು ಕಂಟಿನ್ಯೂ ಅಂತ ಕೊಡ್ತೀನಿ. ಆಮೇಲೆ ಇಲ್ಲಿ ನೋಡಿ, ನಿಮ್ಗೆ ಕಂಪ್ಲೀಟ್ ಚಾರ್ಜಸ್ ಎಲ್ಲ ಎಷ್ಟಿದೆ, ಎಷ್ಟು ಲೋನ್ ಸಿಗುತ್ತೆ, ಇ ಎಂ ಐ ಎಷ್ಟಿದೆ, ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ, ಎಲ್ಲ ಡೀಟೇಲ್ಸ್ ನಿಮ್ಗೆ ಈ ಒಂದು ಪೇಜ್ ಅಲ್ಲಿ ಸಿಗುತ್ತೆ. ಇಲ್ಲಿ ಎಕ್ಸಾಂಪಲ್ ನೋಡೋದಾದ್ರೆ ಎಂಟು ಲಕ್ಷದ ಮೂವತ್ತ್ ಮೂರು ಸಾವಿರ ಲೋನ್ ನಾನು ಅಪ್ಲೈ ಮಾಡಿದಾಗ ಮೂವತ್ನಾಲ್ಕು ಸಾವಿರದ ತೊಂಬತ್ತು ಇದು ಬಂದು ಪ್ರೊಸೆಸಿಂಗ್ ಫೀ ಇದೆ. ಅದೇ ಸ್ಟಾಂಪ್ ಡ್ಯೂಟಿ ಬಂದು ಒಂದ್ ಸಾವಿರ ಇದೆ, ಬ್ರೋಕರ್ ಚಾರ್ಜಸ್ ಬಂದು ಝೀರೋ. ಸೊ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಎಲ್ಲಾ ರೀತಿಯ ಚಾರ್ಜಸ್ ಏನ್ ನಿಮಗೆ ಬೀಳುತ್ತೆ ಅದೆಲ್ಲ ಡೀಟೇಲ್ಸ್ ನ ನೀವು ಈ ಪೇಜ್ ಅಲ್ಲಿ ನೋಡ್ಕೋಬಹುದು. ಸೊ ಇಲ್ಲಿ ನಮ್ಗೆ ಎಂಟು ಲಕ್ಷದ ಮೂವತ್ತೆರಡು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಲೋನ್ ಸಿಗುತ್ತೆ ಅಂತ. ಸೊ ಈಗ ನಿಮ್ಗೆ ಉದಾಹರಣೆಗೆ ನಮ್ಗೆ ಎಂಟು ಲಕ್ಷ ಲೋನ್ ಬೇಡ, ಒಂದ್ ಲಕ್ಷ ಲೋನ್ ಅಪ್ಲೈ ಮಾಡಿ ನೋಡೋಣ. ಸೊ ಇಲ್ಲಿ ನಾನು ಒಂದು ಲಕ್ಷ ಹಾಕ್ತೀನಿ. ಸೊ ನೋಡಿ, ಇಲ್ಲಿ ಒಂದು ಲಕ್ಷಕ್ಕೆ ಎಷ್ಟು ಚಾರ್ಜಸ್ ಇದೆ, ಎಷ್ಟು ಇ ಎಂ ಐ ಕಟ್ಟಬೇಕು, ಎಲ್ಲ ಡೀಟೇಲ್ಸ್ ಇಲ್ಲಿ ನಿಮ್ಗೆ ತೋರಿಸುತ್ತೆ. ನಾಲ್ಕು ಸಾವಿರ ಪ್ರೊಸೆಸಿಂಗ್ ಫೀ ಇದೆ, ಸ್ಟಾಂಪ್ ಚಾರ್ಜಸ್ ಬಂದು ಝೀರೋ ಇದೆ, ಇವನ್ ಬ್ರೋಕನ್ ಪೀರಿಯಡ್ ಕೂಡ ಝೀರೋ ಇದೆ. ಸೊ ಈ ಎಲ್ಲ ಚಾರ್ಜಸ್ ನ ನೀವು ಒಂದ್ಸತಿ ಚೆಕ್ ಮಾಡ್ಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಈಗ ಬರುತ್ತೆ ಇನ್ನೊಂದು ಇಂಪಾರ್ಟೆಂಟ್ ಪ್ರೋಸೆಸ್, ನಿಮ್ಮ ಕೆ ವೈ ಸಿ ಮಾಡೋದು. ಇದರಲ್ಲೂ ಸಹ ತುಂಬಾ ಜನ ತಪ್ಪು ಮಾಡ್ತಿದ್ದೀರಾ. ಇಲ್ಲಿ ಕೆ ವೈ ಸಿ ಸರಿಯಾಗಿ ಆಗಲ್ಲ, ಅದೇ ರೀತಿ ನಿಮ್ಮ ಲೋನ್ ಕೂಡ ಅಪ್ರೂವ್ ಆಗಲ್ಲ. ಸೊ ಕರೆಕ್ಟ್ ಆಗಿ ಕೆ ವೈ ಸಿ ಮಾಡೋದು ಹೇಗೆ ಅಂತ ಸ್ವಲ್ಪ ನೋಡೋಣ. ಇಲ್ಲಿ ನಿಮ್ಗೆ ಕ್ಲಿಕ್ ಎ ಸೆಲ್ಫಿ ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಕ್ಯಾಮ್ರಾ ಓಪನ್ ಮಾಡಿ ಒಂದು ಸೆಲ್ಫಿನ ತಗೊಳ್ಳಿ. ಇಲ್ಲೇನ್ ಮಾಡ್ಬೇಕು, ಇಲ್ಲಿ ಕ್ಲಿಕ್ ಎ ಸೆಲ್ಫಿ ಅಂತ ಇದೆಯಲ್ಲ ಅದನ್ನ ಕ್ಲಿಕ್ ಮಾಡಿ ನಿಮ್ಮ ಕ್ಯಾಮ್ರಾದಿಂದ ಒಂದು ಸೆಲ್ಫಿನ ನೀವು ತಗೋಬೇಕು. ಸೊ ಅದಕ್ಕೆ ಇಲ್ಲಿ ಪ್ರೊಸೀಡ್ ಟು ಟೇಕ್ ಸೆಲ್ಫಿ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಸೆಲ್ಫಿನ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ ನಿಮ್ಮ ಇಮೇಜ್ ಅಪ್ಲೋಡ್ ಆಗುತ್ತೆ. ಈಗ ಜಸ್ಟ್ ಕಂಟಿನ್ಯೂ ಅಂತ ಕೊಡಿ. ಈಗೇನಿದೆ, ಡಿಜಿಲಾಕರ್ ಇಂದ ನಿಮ್ಮ ಆಧಾರ್ ಕಾರ್ಡ್ ಮುಖಾಂತರ ಕೆ ವೈ ಸಿ ಆಗುತ್ತೆ. ಸೊ ಇಲ್ಲಿ ನೀವು ಕಂಟಿನ್ಯೂ ಅಂತ ಕೊಡಿ. ಇಲ್ಲೇನಿದೆ, ಯಾರ ಹೆಸರಲ್ಲಿ ನೀವು ಲೋನ್ ತಗೋಬೇಕಂತಿರ್ತೀರಲ್ಲ ಅವರ ಆಧಾರ್ ಕಾರ್ಡ್ ನಂಬರ್ ನ ಇಲ್ಲಿ ಕೊಡಿ. ಇದಾದ್ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಆ ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತಲ್ಲ ಅಲ್ಲಿ ಒಂದು ಒ ಟಿ ಪಿ ಬರುತ್ತೆ, ಅದನ್ನ ಇಲ್ಲಿ ಕೊಟ್ಟು ಸಬ್ಮಿಟ್ ಕೊಡಿ. ಇಲ್ಲಿ ಅಲೋ ಅಂತ ಕೊಡಿ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಲ್ಲಿರುವಂತಹ ಹೆಸರು, ಡೇಟ್ ಆಫ್ ಬರ್ತ್ ಎಲ್ಲ ಡೀಟೇಲ್ಸ್ ತೋರಿಸುತ್ತೆ. ಅದೇ ಇಲ್ಲಿ ನೀವು ಕೆಳಗಡೆ ಬಂದ್ರೆ ಫಾದರ್, ಮದರ್ ಹಾಗೂ ಸ್ಪೌಸ್ ಅಂತ ಇದೆ. ಇಲ್ಲಿ ಯಾರ್ದಾದ್ರೂ ಒಬ್ರನ್ನ ಸೆಲೆಕ್ಟ್ ಮಾಡಿ ಅವರ ಫುಲ್ ನೇಮ್ ನ ಕೊಡಿ. ಇದೆಲ್ಲ ಆದ್ಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನೋಡಿ ಇಲ್ಲಿ ನಿಮ್ಗೆ ಕೆ ವೈ ಸಿ ಸಕ್ಸಸ್ಫುಲ್ ಅಂತ ಬಂತು. ಸೊ ಈ ಎಲ್ಲ ಸ್ಟೆಪ್ಸ್ ಕಂಪ್ಲೀಟ್ ಆದ್ಮೇಲೆ ಲಾಸ್ಟ್ ಅಲ್ಲಿ ಇರೋದು ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ನ ಕರೆಕ್ಟ್ ಆಗಿ ವೆರಿಫೈ ಮಾಡೋದು. ಸೊ ಈ ಬ್ಯಾಂಕ್ ಡೀಟೇಲ್ಸ್ ಏನಿದೆ, ನೀವು ಯಾವ ಬ್ಯಾಂಕ್ಗೆ ಲೋನ್ ತಗೋಬೇಕಂತ ಇರ್ತೀರಲ್ಲ ಆ ಡೀಟೇಲ್ಸ್ ನ ಕೊಡ್ಬೇಕಾಗುತ್ತೆ. ಇಲ್ಲಿ ಆ ಒಂದು ಬ್ಯಾಂಕ್ ನ ಡೀಟೇಲ್ಸ್ ನ ಫಿಲ್ ಮಾಡಿ ನಿಮ್ಮ account number, I F S C code ಏನೆಲ್ಲ ಡೀಟೇಲ್ಸ್ ಇದೆ ಅದನ್ನ ಕೊಟ್ಟು ಇಲ್ಲಿ ನೀವು ಕೆಳಗಡೆ ಬಂದ್ರೆ ಸೊ ಇಲ್ಲಿ ನೋಡಿ, ಇಲ್ಲಿ ಬಜಾಜ್ ಫೈನಾನ್ಸ್ ಅವರು ಒಂದ್ ರೂಪಾಯಿನ ನಿಮ್ಮ ಆ ಬ್ಯಾಂಕ್ ಯಾವ ಡೀಟೇಲ್ಸ್ ಕೊಡ್ತಿರಲ್ಲ ಅದಕ್ಕೆ ಹಾಕ್ತಾರೆ. ಜಸ್ಟ್ ನಿಮ್ಮ ಆ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದೆನಾ, ನೀವು ಕೊಟ್ಟಿರುವಂತ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆನಾ ಅಂತ ಚೆಕ್ ಮಾಡೋಕೆ. ಸೊ ಇಲ್ಲಿ ಎಲ್ಲಾ ಡೀಟೇಲ್ಸ್ ನ ಫಿಲ್ ಮಾಡಿದ್ಮೇಲೆ ಕಂಟಿನ್ಯೂ ಅಂತ ಕೊಡಿ. ಸೊ ಈಗ ನೋಡಿ ಬ್ಯಾಂಕ್ ಅಕೌಂಟ್ ಕೂಡ ಇಲ್ಲಿ ವೆರಿಫೈ ಆಯ್ತು. ಇದಾದ್ಮೇಲೆ ಇಲ್ಲಿ ಅಪ್ಲಿಕೇಶನ್ ಸಬ್ಮಿಷನ್ ಸಕ್ಸಸ್ಫುಲ್ ಅಂತ ಸಹ ಬಂತು.
ಸೊ ಇಲ್ಲಿ ನಿಮಗೆ ಲೋನ್ ಅಪ್ಲಿಕೇಶನ್ ನಂಬರ್ ಏನಿದೆ, ಲೋನ್ ಅಮೌಂಟ್ ಎಷ್ಟಿದೆ, ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ, ಇ ಎಂ I ಎಷ್ಟಿದೆ, ಸೊ ಎಲ್ಲ ಡೀಟೇಲ್ಸ್ ನಿಮಗೆ ಇಲ್ಲೇ ತೋರಿಸುತ್ತೆ. ಸೊ ಈ ರೀತಿ ನೀವು ಮನೆಯಿಂದನೇ ಯಾವುದೇ ರೀತಿಯ ಟೆನ್ಷನ್ ಇಲ್ಲದೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ಬಜಾಜ್ ಫೈನಾನ್ಸ್ ನ ಲೋನ್ಗೆ ಅಪ್ಲೈ ಮಾಡಬಹುದು. ಇದರಲ್ಲಿ ಮೇನ್ ಆಗಿ ಎರಡು ಇಂಪಾರ್ಟೆಂಟ್ ಕೆಲಸ ಮಾಡಬೇಕಾಗುತ್ತೆ. ಫಸ್ಟ್ ಬಂದು ನೀವು ಏನ್ ಡೀಟೇಲ್ಸ್ ಕೊಡ್ತೀರಾ ಅದೆಲ್ಲ ಸರಿಯಾಗಿ ಕರೆಕ್ಟ್ ಆಗಿರ್ಬೇಕು. ಸೆಕೆಂಡ್ ಬಂದು ಇದಕ್ಕೆ ಅಪ್ಲೈ ಮಾಡುವಂತ ಲಿಂಕ್ ಏನಿದೆ ಅದು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ನ ಕ್ಲಿಕ್ ಮಾಡಿ ಲೋನ್ಗೆ ಅಪ್ಲೈ ಮಾಡಿ. ಸೊ ಇಲ್ಲಾಂದ್ರೆ ಯಾವ್ದಾದ್ರು ಅನ್ಅಫಿಷಿಯಲ್ ವೆಬ್ಸೈಟ್ ಗೆ ಹೋಗಿ ಅಲ್ಲಿ ನೀವು ಈ ಪ್ರೋಸೆಸ್ ನ ಮಾಡಿದ್ರೆ ಅಲ್ಲಿಂದ ನಿಮ್ಗೆ ಯಾವುದೇ ರೀತಿಯ ಲೋನ್ ಸಿಗಲ್ಲ. ಸೊ ಎಲ್ಲ ಪ್ರೋಸೆಸ್ ನ ಕರೆಕ್ಟ್ ಆಗಿ ಫಾಲೋ ಮಾಡಿ ಲೋನ್ಗೆ ಅಪ್ಲೈ ಮಾಡಿ.